ನಾಡಿನ ಜನತೆಗೆ ನಮ್ಮೆಲ್ಲರಿಗೂ ಬೆಳಕನ್ನು ನೀಡ್ತಕ್ಕಂಥ ಈ ದೀಪಾವಳಿಯ ಹಬ್ಬದ ಶುಭ ಸಂದರ್ಭದಲ್ಲಿ ನಾಡಿನ ಪ್ರತಿ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿಯ ಬದುಕು ಮತ್ತು ಅವರ ಕುಟುಂಬಗಳಿಗೆ ಉತ್ತಮವಾದಂತಹ ಬದುಕಿನ ಬೆಳಕನ್ನ ಆ ಭಗವಂತ ನೀಡ್ಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತೀನಿ.
ಸರ್, ಎರಡನೇದು ಕಿರಣ್ ಮಜುಂದಾರ್ ಷಾ ಅವರು ಗುಂಡಿಗಳ ವಿಚಾರವಾಗಿ ಕಳೆದ ಅನೇಕ ವರ್ಷಗಳಿಂದ ಟೀಕೆ ಮಾಡ್ಕೊಂಡ್ ಬಂದಿರೋದನ್ನ ಸರ್ಕಾರ ಬೇರೆ ರೀತಿ ನೋಡಿದೆ.
ಹ್ಮ್
ಅಂದ್ರೆ ಕಳೆದ ಹಿಂದಿನ ಸರ್ಕಾರಗಳನ್ನ ಟೀಕೆ ಮಾಡಲ್ಲ, ಬರೀ ನಮ್ಮನ್ ಮಾಡ್ತಾರೆ ಅಂದಾಗ ಮತ್ತೊಂದು ಟ್ವೀಟ್ ಬಂದಿದೆ, ಎಲ್ಲಾ ಸರ್ಕಾರಗಳನ್ನು ಟೀಕೆ ಮಾಡಿದೀವಿ, ನಾವೇ ಹದಿನೈದು ರಸ್ತೆಗಳನ್ನ ಕೂಡ ಹಾಕ್ತೀವಿ ಅಂತ.
ಹ್ಮ್ ಹ್ಮ್
ಇದನ್ನ ನೋಡಿದಾಗ ಇಂಡಸ್ಟ್ರಿಯಲಿಸ್ಟ್ಗಳೆಲ್ಲ ಅವರ ಪೈಕಿ ಕಿರಣ್ ಮಜುಂದಾರ್ ಷಾ ಅವರು ಟ್ವೀಟ್ ಮಾಡ್ತಿರೋ ಸಂದೇಶ ರಾಜ್ಯಕ್ಕೆ ಒಂದು ಸರ್ಕಾರದ ಆ, ಆಡಳಿತಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್ ಕಿರಣ್ ಮಜುಂದಾರ್ ಅವರ ಹೇಳಿಕೆ ಏನಿದೆ, ಟ್ವೀಟ್ ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಟೀಕೆ ಮಾಡೋದಕ್ಕಿಂತ ಈ ಸರ್ಕಾರ ಅವರು ಯಾವ ಒಂದು ಕಾಂಟೆಕ್ಸ್ಟ್ ನಲ್ಲಿ ಹೇಳಿದ್ದಾರೆ. ಈಗ ಬೆಂಗಳೂರು ನಗರದ ಪರಿಸ್ಥಿತಿ ಏನಿದೆ, ಬಹುಶಃ ಕಿರಣ್ ಮಜುಂದಾರ್ ಒಬ್ಬರೇ ಅಲ್ಲ, ದಿನ ಬೆಳಗ್ಗೆ ಎದ್ದು ನಾವು ಟಿವಿಗಳನ್ನ ಹಾಕಿದ್ರೆ ನಮ್ಮ ಸ್ನೇಹಿತರು ನೀವೆಲ್ಲರೂ ದಿವಸಕ್ಕೆ ಒಂದ್ ಸುದ್ದಿನಾದ್ರೂ ಗುಂಡಿ ಮುಚ್ಚಿಲ್ಲ ಅಂತೇಳಿ ಗುಂಡಿ ತೋರಿಸಿ ಇರ್ತಕ್ಕಂಥ ವಾಸ್ತವಾಂಶವನ್ನ ನೀವು ಪ್ರತಿನಿತ್ಯ ತೋರಿಸ್ತೀರಿ. ಪಾಪ ಕಿರಣ್ ಮಜುಂದಾರ್ ಬಗ್ಗೆ ಟೀಕೆ ಮಾಡೋದ್ರಲ್ಲಿ ಅರ್ಥ ಏನಿದೆ? ಇವತ್ತು ಹಲವಾರು ಪ್ರದೇಶಗಳಿಗೆ ಬೆಂಗಳೂರು ನಗರದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕೇವಲ ಐದು ಆರು ಕಿಲೋಮೀಟರ್ನ ಒಂದೂವರೆ ಗಂಟೆ ಎರಡು ಗಂಟೆ ಸಮಯ ತೆಗೆರ್ತಕ್ಕಂಥ ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ಟೀಕೆ ಮಾಡಿದ್ರೆ, ಇದ್ರ ಬಗ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ರೆ ಅದನ್ನ ಇವರು ಅತ್ಯಂತ ಲಘುವಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಉತ್ತರ ಕೊಟ್ರಾಗತ್ತ. ನಾನು ನಮ್ಮ ರಾಜ್ಯದ ಬಂಡವಾಳ ಹಾಕಿರ್ತಕ್ಕಂಥ ಕೈಗಾರಿಕೋದ್ಯಮಿಗಳಿರ್ಬೋದು, ಬೆಂಗಳೂರು ನಗರದ ನಾಗರಿಕರಿಗೆ ನಾನಿದ್ದಂಥದ್ದು ನನ್ನ ಕಾಲದ ಮಾತ್ರ ಹೇಳ್ತೀನಿ ನಾನು. ನಾನಿದ್ದಂಥದ್ದು ಹದಿನೆಂಟು ತಿಂಗಳು ಒಂದು ಬಾರಿ, ಹದಿನಾಲ್ಕು ತಿಂಗಳು ಒಂದು ಬಾರಿ. ಒಂದ್ಸಲ ಬಿಜೆಪಿ ಜೊತೆನೂ ಸರ್ಕಾರ ಮಾಡಿದ್ದೀನಿ, ಇನ್ನೊಂದ್ಸಲ ಕಾಂಗ್ರೆಸ್ ಜೊತೆನೂ ಮಾಡಿದ್ದೀನಿ. ನನ್ನ ಕಾಲದಲ್ಲಿ ನಾನಿದ್ದಂತ ಅವಧಿನಲ್ಲಿ ಬೆಂಗಳೂರಿನ ನಾಗರಿಕರಾಗ್ಲಿ ಯಾವುದೇ ರೀತಿಯ ಬಂಡವಾಳ ಹಾಕಿರ್ತಕ್ಕಂಥ ಕೈಗಾರಿಕೋದ್ಯಮಿಗಳು ಗುಂಡಿ ಇತ್ತು ಅಂತಕ್ಕಂಥದ್ದು, ಕಳಪೆ ಕಾಮಗಾರಿ ಅಂತಕ್ಕಂಥದ್ದನ್ನ ಯಾರೂ ಸಹ ನನ್ನ ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ದು ಇಲ್ಲಿವರೆಗೆ ನಾನು ನೋಡ್ಲಿಲ್ಲ.
ನನ್ನ ಜವಾಬ್ದಾರಿ ನಿರ್ವಹಿಸಬೇಕಾದ್ರೆ ನಿಮ್ ಗಮನಕ್ಕೆ ತರ್ತಾನೆ, ಬೆಂಗಳೂರು ನಗರದಲ್ಲಿ ಅವತ್ತಿನ ಪರಿಸ್ಥಿತಿ ಎರಡ್ ಸಾವಿರದ ಆರು ಏಳು ಐವತ್ತೊಂಬತ್ತು ರಸ್ತೆಗಳಿಗೆ ಅಗಲೀಕರಣ ಮಾಡ್ತಕ್ಕಂಥ ತೀರ್ಮಾನ ಮಾಡಿ ಕೇವಲ ಐದಾರು ತಿಂಗಳಿನಲ್ಲಿ ಆ ಕೆಲಸಗಳನ್ನೆಲ್ಲ ಮುಗಿಸುದು, ಆ ರೀತಿ ಕೆಲಸ ಮಾಡಿದ್ದೇವೆ. ಹಲವಾರು ಯೋಜನೆಗಳನ್ನ ಈಗ ಇವೇನ್ ಚರ್ಚೆ ಮಾಡ್ತಾ ಇದ್ದಾರೆ, ಈ ಚರ್ಚೆಗಳು ನಾನು ಎರಡ್ ಸಾವಿರದ ಆರು ಏಳರಲ್ಲೇ ಅನುಷ್ಠಾನಕ್ಕೆ ತರಬೇಕು ಅಂತ ಇದ್ದವನು. ನನ್ನ ಅಧಿಕಾರದ ಅವಧಿ ಹೋದ ನಂತರ ನಾನು ಏನ್ ತೀರ್ಮಾನಗಳು ಕೊಟ್ಟಿದ್ದೆ ಅದು ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ. ಈಗ ಇವರು ಜ್ಞಾನೋದಯ ಆಗಿದೆ ಇವರಿಗೆಲ್ಲರಿಗೂ. ಈಗ ಅವೆಲ್ಲ ಕೆಲವು ವಿಷಯಗಳು ಚರ್ಚೆ ಮಾಡ್ತಾರೆ.
ಈಗ ಇದರಿಂದನೇ ಕೂಡ ಒಂದಷ್ಟು ಬೇರೆ ರಾಜ್ಯದ ಪಾಲಾಗ್ತಿರುವಂತದ್ದು. ಈಗ ಗೂಗಲ್ ಹಬ್ ಕೂಡ ಆಂಧ್ರದ ಪಾಲಾಯಿತು. ಸರ್ಕಾರದ ಈ ನಡೆಯಿಂದನೇ ಕೂಡ ಹೆಂಗಾಗ್ತಿದೆಯಾ ಹೇಗೆ ಅಂತ?
ಸರ್, ಮೂಲಭೂತ ಸೌಕರ್ಯಗಳನ್ನ ಕೊಡೋದು ಸರ್ಕಾರದ ಜವಾಬ್ದಾರಿ ಸರ್.
ಈಗ ಒಂದ್ ನಿಮಿಷ ಬ್ರದರ್, ಯಾರಾದರೂ ಬಂಡವಾಳ ಆಗ್ತಂತ ಹಾಕಂತ ಹಾಕ್ತಂತವ್ರು ಬಂದ್ರೆ ಇವರು ಮಂತ್ರಿಗಳು ಅಲ್ಲೆಲ್ಲ ಯಾವುದೋ ಬೇರೆ ರಾಜ್ಯಗಳಲ್ಲಿ ಕೊಡ್ತಕ್ಕಂಥ ಸಬ್ಸಿಡಿ ಸ್ಕೀಮ್ಗಳು, ಇನ್ಫ್ರಾಸ್ಟ್ರಕ್ಚರ್ಸ್ ಯಾವ ರೀತಿ ಬಿಲ್ಡಪ್ ಮಾಡ್ತಾರೆ ಅದ್ರ ಬಗ್ಗೆ ಹೇಳಿದ್ರೆ ಅವ್ರ ಗಮನಕ್ಕೆ ತಂದ್ರೆ, ನನಗಿದೇನ್ ಹೇಳಕ್ಕೆ ಯಾಕೆ ಬಂದಿದ್ದೀರಿ, ಹೋಗಿ ಅಲ್ಲೇ ಹೋಗಿ ಅಲ್ಲೇ ಮಾಡ್ಕೊಳ್ಳಿ, ನಿಮ್ನ ಯಾರು ಕರೆದಿರೋದು? ಈ ರೀತಿ ಮಾತಾಡಿದಾಗ ಯಾರು ಬರ್ತಾರೆ? ಇದು ಇರ್ತಕ್ಕಂಥ ಸಮಸ್ಯೆ ಮೂಲ ಅಲ್ಲಿ.
ಅಂದ್ರೆ ನೀವು ಸ್ಪಂದಿಸಿದ್ರು ಸ್ಟೇಟ್ ಗವರ್ಮೆಂಟ್ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಸರಿ, ಇವತ್ತು ಇವತ್ತು ಕರ್ನಾಟಕ ರಾಜ್ಯ ಬಂಡವಾಳ ಹೂಡ್ತಕ್ಕಂಥವ್ರಿಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಅತ್ಯಂತ ಸಂಪದ್ಭರಿತವಾಗಿರತಕ್ಕಂಥ ರಾಜ್ಯ ಇದು. ಇಂಥ ರಾಜ್ಯದಲ್ಲೂ ಇವತ್ತು ನೂರ ಮೂವತ್ತಾರು ಸ್ಥಾನ ನೂರ ನಲವತ್ತು ಸ್ಥಾನ ಇರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಬಹುಶಃ ಕಳೆದ ಎರಡು ವರ್ಷದ ಅವಧಿ, ಈಗೆಲ್ಲ ನಾವು ಬಂದಾಗ R S S R S S ಅಂದ್ರಿ, ಈಗ ಆರ್ ಎಸ್ ಎಸ್ ನ ಬಗ್ಗೆ ಚರ್ಚೆ ಮಾಡೋ ಸಮಯವೇ ಇದು ಈ ಸರ್ಕಾರಕ್ಕೆ ಕೇಳ್ತೀನಿ ನಾನು. ಇವತ್ತು ಹಲವಾರು ಸಮಸ್ಯೆಗಳನ್ನ ನಾವು ಇಟ್ಕೊಂಡು ಇವತ್ತು ಯಾವುದೋ ಸಂಘಟನೆ ಬಗ್ಗೆ ನೀವು ಚರ್ಚೆ ಮಾಡೋದ್ರಿಂದ ಜನತೆಗೆ ಏನ್ ಸಿಗುತ್ತೆ? ಓನ್ಲಿ ಒಂದ್ ರೀತಿ ಪರಸ್ಪರ ವಿಶ್ವಾಸದ ಕೊರತೆ ಮೂಡ್ತದೆ. ಈಗ ನನಗೆ ಬೆಳಿಗ್ಗೆ ಯಾರೋ ಚನ್ನಪಟ್ಟಣದಿಂದ ಫೋನ್ ಮಾಡಿದ್ರು, ಚನ್ನಪಟ್ಟಣದಿಂದ ಫೋನ್ ಮಾಡಿ ಯಾವ್ದೋ ನಮ್ಮ ಇನ್ನೊಂದು ಸಮಾಜ, ಆ ಸಮಾಜದವರು ಇಂಥದ್ದು ಕವಾಲಿ ಆಡಬೇಕಾದ್ರೆ ಒಂದಿಬ್ರು ಪೊಲೀಸ್ ಅಧಿಕಾರಿಗಳನ್ನ ಕರೆದು ಅವ್ರ ಮೇಲೆ ದುಡ್ಡು ಎರಚ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇವತ್ತೇನು ಸಮಯ ಕಳೆದವ್ರೆ, ಅದನ್ನ ಇವರು ಪ್ರಶಸ್ತಿ ಕೊಡ್ತಾರ ಅವ್ರಿಗೆ.
ಪೊಲೀಸ್ ಆ ಪಿ ಡಿ ಒ
ಇದು ಮಾಡ್ಲಿಕ್ಕೆ ಅವಕಾಶ ಯಾರಪ್ಪ? ಪಿ ಡಿ ಒನ ಅದೆಲ್ಲೋ ಆರ್ ಎಸ್ ಎಸ್ ಡ್ರೆಸ್ ಹಾಕಿದ್ದ ಅಂತ ಹೇಳಿ ಸಸ್ಪೆಂಡ್ ಮಾಡ್ತೀರಿ.
ಅಮಾನ ಗಣವೇಶ.
ಇಲ್ಲಿ ಚನ್ನಪಟ್ಟಣದಲ್ಲಿ ಡ್ಯಾನ್ಸ್ ಮಾಡ್ತಾರೆ, ದುಡ್ಡು ಎರಚ್ತಾರೆ ಮೈ ಮೇಲೆ ಪೊಲೀಸ್ನವರಿಗೆ.
ಕವಲೆ ಇದೆ, ಪೊಲೀಸ್ನವ್ರಿಗೆ ದುಡ್ಡು.
ಇದಕ್ಕೆ ಸುದ್ದಿಗದ್ದಲವೇ ಇಲ್ಲ ಇವರು ಸರ್ಕಾರದಲ್ಲಿ. ಈ ತರ ಆದ್ರೆ ಸಮಾಜಕ್ಕೆ ಸಂದೇಶ ಏನ್ ಕೊಡ್ತೀರಿ?
ಸರ್, ಈಗ ಗುತ್ತಿಗೆ ಗುತ್ತಿಗೆದಾರರು ಸರ್ ಸರ್ ಗುತ್ತಿಗೆದಾರರು ಒಂದಿಷ್ಟು ಆರೋಪಗಳನ್ನ ಮಾಡ್ತಾರೆ, ಕಮಿಷನ್ ಹೆಚ್ಚಾಗಿದೆ ಅನ್ನುವಂಥದ್ದು.
ವಿನಾಕಾರಣ ಆರ್ ಎಸ್ ಎಸ್ ವಿವಾದನ
dk shivakumar ಅವರು ಹೇಳ್ತಾರೆ ದೂರ್ ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ. ಹಿಂದೆ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿ ಸರ್ಕಾರ ತಂದು.
ದೂರ್ ಕೊಟ್ರೆ ಬ್ರದರ್, ತಪ್ಪು ತಿಳ್ಕೊಬೇಡಿ.
ಹೆದರ್ಸ್ತೀರಾ, ಬ್ಲಾಕ್ ಮೇಲ್ ಮಾಡ್ತೀರಾ?
ದೂರ್ ಕೊಟ್ರೆ ಅವನು ಯಾರೋ ಅವನ ಕತೆ ಏನಾಯ್ತದೆ? ಇವ್ರ ಅವ್ರ ಮೇಲೆ ಆಕ್ಷನ್ ತಗೋತಾರ? ಇಲ್ಲಿ ಇವ್ರಿಗೆ ಸಂಪಾದನೆ ಏನ್ ಮಾಡಿದ್ವಿ ಅದ್ರಲ್ಲಿ ಫಸ್ಟ್ ಶೇರ್ ತಗೊಂಬ ಅಂತಾರೆ. ದೂರ ಏನಾದ್ರು ಕೊಟ್ರೆ ಯಾರಾದ್ರೂ ಅಧಿಕಾರಿಗಳ ಮೇಲೆ ಏನಾದ್ರು ಇವ್ರ ಹತ್ರ ಹೋಗಿ ಇಷ್ಟು ಇಷ್ಟು ವರ್ಷದಲ್ಲಿ ಎಷ್ಟು ಸಂಪಾದನೆ ಮಾಡಿದೆ ಲಂಚದಲ್ಲಿ, ಅದ್ರ ಶೇರ್ ಇನ್ನು ತಂದಿಲ್ಲ ತಗೊಂಬ ಇಲ್ಲಿ ಅಂತ ಅಂದ್ರೆ ಪಾಪ ಅವನ ಕತೆ ಏನಾಗ್ಬೋದು? ಇದು ಇದು ಇರೋ ವಾಸ್ತವಾಂಶ. ಇವರನ್ನ ಇವ್ರ ಹತ್ರ ಹೋಗಿ ದೂರ್ ಕೊಟ್ರೆ ಈಗ ಕುರಿ ಕಾಯಕ್ ತೋಳ ಬಿಟ್ಟಂಗ ಆಯ್ತದೆ, ಕುರಿ ಕಾಯ್ಲಿಕ್ಕೆ. ಇದು ಪರಿಸ್ಥಿತಿ.
ಸರ್, ಈಗ ಹಾಸನಾಂಬೆ ಇದ್ರಲ್ಲಿ ನಿಮ್ಗೆ ಪ್ರೋಟೋಕಾಲ್ ಸರಿಯಾಗಿ ಪಾಲನೆ ಮಾಡಿಲ್ಲ
ನಿಮ್ಗೆ ಪ್ರೋಟೋಕಾಲ್ ಕೊಟ್ಟಿಲ್ಲ ಅಂತ.
ನಾನು
ಅಂತ ಜೆಡಿಎಸ್ ನವ್ರು ಪ್ರೊಟೆಸ್ಟ್ ಮಾಡ್ತಾರೆ ಸರ್, ಪಕ್ಷದ ಕಾರ್ಯ.
ನಾನು ಬ್ರದರ್, ನನ್ನ ಜೀವನದಲ್ಲಿ ಈ ಪ್ರೋಟೋಕಾಲ್ಗಳು ಮಗದೊಂದು ಇದು ಯಾವುದಕ್ಕೂ ಹೆಚ್ಚಿನ ಮಹತ್ವ ಕೊಡಲ್ಲ. ನಾನು ಎಂದೂ ಸಹ ಕೊಟ್ಟಿಲ್ಲ. ಮುಖ್ಯಮಂತ್ರಿ ಆಗಿದ್ದಾಗಲೂ ನಾನು ಅದ್ರ ಬಗ್ಗೆ ಮಹತ್ವ ಕೊಟ್ಟಿಲ್ಲ. ಪಾಪ ನಾನು ಗ್ರಾಮ ವಾಸ್ತವ್ಯ ಮಾಡ್ಬೇಕಾದ್ರೆ ಆ ಅಧಿಕಾರಿಗಳು ರಾತ್ರಿ ಎಲ್ಲ ಹೊರಗಡೆ ಮಲಗೋರು, ಅವ್ರಿಗೆಲ್ಲ ಕಷ್ಟ ಕೊಟ್ಟಿದ್ದೀನಿ ಆ ಗ್ರಾಮ ವಾಸ್ತವ್ಯ ಮಾಡ್ಬೇಕಾದ್ರೆ. ಇಲ್ಲಿ ಪ್ರೋಟೋಕಾಲ್ಗೆ ನಾವು ಹೆಚ್ಚಿನ ಆದ್ಯತೆ ಕೊಡೋದ್ ಬೇಕಾಗಿಲ್ಲ. ಆದ್ರೂ ಒಂದು ಕಡೆ ಜನಗಳು ಶಾಂತ ರೀತಿಯಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಆ ತಾಯಿ ದರ್ಶನಕ್ಕೆ ಹೋದಾಗ ಈ ವರ್ಷ ಅಂತ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲ ಅಂತಕ್ಕಂಥದ್ದು ಜನ ಇವತ್ತು ಆರಾಮಾಗಿ ಹೋಗಿ ಬರ್ತಾ ಇದ್ದಾರೆ. ನಮಗ್ ಬೇಕಾಗಿರೋದು ಅದು, ಅದು ನಡೀತಾ ಇದೆ. ಅದ್ರ ಬಗ್ಗೆ ನಾವ್ಯಾಕೆ ಚರ್ಚೆ ಮಾಡ್ಬೇಕು, ಅದರ ಅವಶ್ಯಕತೆ ಇಲ್ಲ.
ಕೋರ್ ಕಮಿಟಿ ಬದಲಾವಣೆ ವಿಚಾರ,
ಇಲ್ಲಿ ಈಗೆಲ್ಲ ಸದ್ಯದಲ್ಲಿ ಒಂದು ಮೂರ್ನಾಲ್ಕು ದಿವಸ ಎಲ್ಲ ಅನೌನ್ಸ್ ಮಾಡ್ತೀವಿ.
Sir, G T Deve Gowda
ರಾಷ್ಟ್ರೀಯ ಸಮಾವೇಶ ರಾಷ್ಟ್ರೀಯ ಸಮಾವೇಶ
ಅದು ನವೆಂಬರ್ ತಿಂಗಳಿಗೆ ನಮ್ಮ ಪಕ್ಷ ಇಪ್ಪತ್ತೆರಡನೇ ತಾರೀಕು ಇರಬೇಕು. ಇಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಾ ಇದ್ದೇವೆ ಜೆ ಡಿ ಎಸ್ ಆದ್ಮೇಲೆ. ಆ ಹಿನ್ನೆಲೆಯಲ್ಲಿ ಒಂದು ಬೃಹತ್ ಸಭೆ ಮಾಡಬೇಕು ಅಂತಕ್ಕಂಥದ್ದು ಚರ್ಚೆ ನಡೀತದೆ. ನಿಮ್ದು ರಾಜ್ಯ ಚಿತ್ತ
sir, J D S ರಾಜ್ಯಾಧ್ಯಕ್ಷರ ಬದಲಾವಣೆ, ಜೆಡಿಎಸ್ ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ ಏನಾದ್ರು ಒಂದು ನಿಲುವು ತಗೋಬೇಕು?
ಇಲ್ಲ, ರಾಜ್ಯದ ರಾಜ್ಯಾಧ್ಯಕ್ಷ ವಿಷಯದಲ್ಲಿ ಪಕ್ಷದಲ್ಲಿ ಯಾವುದೇ ನಿರ್ಣಯಗಳು ಮಾಡಿಲ್ಲ.
ನಿಖಿಲ್ ಅವ್ರು ಆಗ್ತಾರೆ ಅನ್ನೋ ಚರ್ಚೆ
ಇಲ್ಲ, ಅದು ಯಾವುದು ಇಲ್ಲ. ಅದು ಕೆಲವ್ರ ಭಾವನೆ ಇದೆ. ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಇಡೀ ಪಕ್ಷದ ಸಂಘಟನೆಗೆ ಓಡಾಡ್ತಾ ಇದ್ದಾರೆ. ಮಾಡಬೇಕು ಅನ್ನೋದು ಮಾಡಬೇಕು ಅನ್ನೋದು ಹಲವಾರು ಪಕ್ಷದ ಮುಖಂಡರುಗಳ ಬಯಕೆ ಇದೆ.
ಓಡಾಡ್ತಾರೆ.
ಆದರೆ ನಾವು ಈ ಸಂದರ್ಭದಲ್ಲಿ ಜನತೆಯ ಮುಂದೆ ನಮ್ಮ ಒಂದು ನಡವಳಿಕೆಗಳಲ್ಲಿ ಒಂದು ವಿಶ್ವಾಸ ಮೂಡಿಸ್ತಕ್ಕಂಥ ರೀತಿಯಲ್ಲಿ ಹೋಗಬೇಕಾದಂತ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಎಲ್ಲ ಸಾಧಕ ಬಾಧಕಗಳು ಲಾಭ ಇದೆಲ್ಲ ಲೆಕ್ಕಾಚಾರ ಮಾಡಿ ಮಾಡಿ.
ಜಿಬಿಎ ವಿರುದ್ಧ ಏನೋ ಜಂಟಿ ಹೋರಾಟ ಏನಾದ್ರು ಇದೆಯಾ? G B A Bengaluru greater ಅದ್ರ ಬಗ್ಗೆ ಏನ್ ತಯಾರಿ ಅಥವಾ ಹೋರಾಟ?
G B A local body election.
ಲೋಕಲ್ ಬಾಡಿ ಎಲೆಕ್ಷನ್ ಸ್ಥಳೀಯವಾಗಿ ಇನ್ನೂ ಚರ್ಚೆಗಳಾಗಿಲ್ಲ. ಬಟ್ ಎಲ್ಲ ಒಂದಾಗಿ ಹೋಗಬೇಕು ಅಂತಕ್ಕಂಥದ್ದು, ಮೈತ್ರಿ ಮುಂದುವರಿಬೇಕು ಅನ್ನೋದು ಎಲ್ಲರಲ್ಲೂ ಇದೆ. ಆದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಇಲ್ಲಿ ಸ್ಥಳೀಯವಾಗಿ ಎರಡೂ ಪಕ್ಷಗಳ ಮುಖಂಡರುಗಳು ಕೂತ್ ಚರ್ಚೆ ಮಾಡಿ ನಂತರ ತೀರ್ಮಾನ ಮಾಡ್ತೀವಿ. ಈ ಒಂದು ಕೆಟ್ಟ ಸರ್ಕಾರದ ವಿರುದ್ಧ ಹೋರಾಟಗಳು ಯಾವ ರೀತಿ ಮಾಡಬೇಕು ಅನ್ನೋ ರೂಪುರೇಷೆಗಳನ್ನ ಜಾರಿಗೆ ತರ್ತೀವಿ.
ಸರ್, ಇವತ್ತು ಕೂಡ ಪಥಸಂಚಲನ ಆಗಿದೆ ತಾಲೂಕುಗಳಲ್ಲಿ, ಆರ್ ಎಸ್ ಪಥಸಂಚಲನ. ಚಿತ್ತಾಪುರದಲ್ಲಿ ಮಾತ್ರ ನಿನ್ನೆಯಿಂದಲೂ ಕೂಡ ಪರ್ಮಿಷನ್ ಕೊಟ್ಟಿಲ್ಲ. ಹೈಕಮ ಹೈಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡಿ.
ಈಗ ನಾನು ಕೇಳತಕ್ಕಂಥದ್ದು, ಪಥಸಂಚಲನದ ವಿಷಯದಲ್ಲಿ ಪಥಸಂಚಲನ ಮಾಡಬಾರ್ದು ಅಂತ ನಾನೇನು ಹೇಳಕ್ ಹೋಗಲ್ಲ. ಪಥಸಂಚಲನದಿಂದ ಎಲ್ಲಾದರೂ ನಾಡಿನಲ್ಲಿ ಅಶಾಂತಿ ಮೂಡಿಸಿದಾರ? ಅವ್ರೇನೋ ಒಂದು ಅವ್ರ ಮೊದಲಿಂದ ಮಾಡ್ಕೊಂಡ್ ಬಂದಿದ್ದಾರೆ ಸುದೀರ್ಘವಾಗಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಈಗ ಅದಕ್ಕೇನೋ ಒಂದು ಮಹತ್ವ ಕೊಟ್ಕೊಂಡು ಹೊರಟಿದ್ದಾರೆ. ನಾನು ಮೊನ್ನೆ ಹಾಸನದಲ್ಲಿ ಹೇಳಿದೆ, ಇವತ್ತು ಮಹಾತ್ಮ ಗಾಂಧೀಜಿಯವರ ಒಂದು ಗುಂಡಾರಿಸಿದಂತ ಪ್ರಕರಣ ಏನಿದೆ ಹತ್ಯೆ, ಆ ಸಂದರ್ಭದಲ್ಲೇ ನಿಷೇಧ ಮಾಡಬೇಕು ಅಂತ ಹೋಗಿ ನೆಹರು ಅವ್ರ ಕೈಯಲ್ಲಿ ನಿಷೇಧ ಮಾಡಕ್ಕಾಗಲಿಲ್ಲ. ಪರ್ಮಿಷನ್ ಯಾಕೆ ಕೊಟ್ಟರು ನೆಹರು ಅವರು? ಮತ್ತೆ ಅವ್ರಿಗೆ ಆಗ್ಲೇ ಆಗ್ಲಿಲ್ಲ. ಈಗ ಇವ್ರ ಕೈಲಿ ಆಯ್ತದ? ಇದೆಂತ ಪಥಸಂಚಲನ ನಿಲ್ಸಿದ ತಕ್ಷಣ ಅವರ ಚಟುವಟಿಕೆ ನೀವು ನಿಲ್ಸಕ್ಕಾಗತ್ತಾ? ಅದರಿಂದ ಇದು ಮುಖ್ಯ ಇಲ್ಲ ನಮಗೆ. ನಾಡಿನಲ್ಲಿ ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಮಳೆ ಅನಾಹುತ, ಇನ್ನೂ ಪರಿಹಾರ ಕೊಡ್ಲಿಲ್ಲ. ಭೇಟಿ ಮಾಡಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಟ್ನಲ್ಲ ಫಸ್ಟ್, ಅದರ ಮೇಲೆ ಎಸ್ ಐ ಟಿ ಮಾಡ್ತೀವಿ ಅಂದ್ರಲ್ಲ, ಆ ಕಂಪ್ಲೇಂಟ್ ಕೊಟ್ಟವರನ್ನ ಏನಾದ್ರು ವಿಚಾರಿಸಿದ್ರ ಇಲ್ಲಿವರೆಗೆ? ಎಸ್ ಐ ಟಿ ಅವ್ರು ಕರೆದ್ರ? ಮಾಹಿತಿ ಇಲ್ಲದೆ ಕಂಪ್ಲೇಂಟ್ ಹೆಂಗ್ ಕೊಟ್ರು? ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಇವತ್ತವರು ಒಂದ್ ಇಂಚು ಮುಂದೆ ಹೋಗಿಲ್ಲ, ಬರೀ ಬುರುಡೆ ಬುರುಡೆ ಅನ್ಕೊಂಡ್ ಕಾಲ ಕಳ್ಕೊಂಡು ಕೂತ್ಕೊಂಡ್ರು.
ಬಿಹಾರ ಚುನಾವಣೆ ನಂತರ
ಇದು ಮೂರ್ ಮೂರ್ ತಿಂಗಳು ನಾಲ್ಕ್ ನಾಲ್ಕು ತಿಂಗಳು ಈ ತರ ವಿಷಯಗಳನ್ನ ಇಟ್ಕೊಂಡು ನಿಜವಾದ ನಾಡಿನ ಸಮಸ್ಯೆ ಬಗ್ಗೆ ಇವರಿಗೆ ಆ ಸಮಸ್ಯೆಗಳನ್ನ ಪರಿಹರಿಸಬೇಕು ಅನ್ನೋದಿಲ್ಲ. ಕಳೆದ ಎರಡೂವರೆ ವರ್ಷದಿಂದ ಅದೇನೋ ಮುಖ್ಯಮಂತ್ರಿ ಅವಧಿ ಇವಧಿ ಇದನ್ನ ಹೇಳ್ಕೊಂಡೆ ಕಾಲ ಕಳ್ಕೊಂಡು ಹೊರಟವ್ರು.
ಡಿನ್ನರ್ ಮೀಟಿಂಗ್ ಕೂಡ ನಡೀತು ಸರ್. ಡಿನ್ನರ್ ಮೀಟಿಂಗ್ ಕೂಡ ನಡೀತು ಸಿಎಂ ಅವರು.
ಏನೋ ನವೆಂಬರ್ ಕ್ರಾಂತಿ ಅಂತ ಬೇರೆ ಹೇಳ್ತಾ ಇದ್ದಾರೆ ಸರ್.
ಅದು ಯಾವ ಕ್ರಾಂತಿನೂ ಆಗೋದಿಲ್ಲ ಬ್ರದರ್. ನಮಗ್ ಬೇಕಾಗಿರೋದು ಜನಗಳಿಗೆ ಒಳ್ಳೇದ್ ಮಾಡ್ತಕ್ಕಂಥ ಕ್ರಾಂತಿ ಆದ್ರೆ ಸಾಕು. ಈ ಜನ ಒದಾಡ್ದವ್ರಲ್ಲ, ಅದಕ್ಕೆ ಒಳ್ಳೇದಾಗ್ಬೇಕು ಅನ್ನೋದು.